ತಮ್ಮ ಪತ್ರಿಕೆಯನ್ನು ನನ್ನ ಧನ್ಯವಾದಗಳನ್ನು ನಾನು ಆ ಸಹಪಾಠಿಗಳೇ ಈಗ ನಾವು ಬಂದ ಉದ್ದೇಶ ಏನಂತಂದರೆ ನಮ್ಮದೊಂದು ವಧುವರರ ಕೇಂದ್ರ ಬುದ್ಧಿಷ್ಟು ವಧುವರರ ಕೇಂದ್ರ ಸಂಘಟನೆ ಅಂತ ನಾವು ಇಲ್ಲಿ ತಗೊಂಡಿದ್ದೇವೆ ಹತ್ತೊಂಬತ್ತು ನೂರ ಸುಮಾರು ನೈನ್ಟೀನ್ ಒಂದು ಐದು ವರ್ಷ ಆಯಿತು ಅದರಲ್ಲಿ ನಾವು ವಧು ಮತ್ತು ವರರನ್ನ ಅನ್ವೇಷಣೆ ಮಾಡಿಕೊಂಡು ಅಥವಾ ಅದಕ್ಕಿಂತ ಮೊದಲು ವಧು ವಧುವರರಿಗೆ ಏನಂತಂದ್ರೆ ಅವ್ರ ಕುಟುಂಬಸ್ಥರಿಗೆ ವಧುವರರಿಗೆ ಅವರಿಗೆ ಬೇಕಾದಂಥ ಅಥವಾ ವಧುವತ್ತವರು ಸಿಕ್ಕರೆ ರಾಜಿಯಾದರೆ ನಾವು ಅವ್ರ ಜೊತೆಗೆ ಮಾತಾಡ್ತೀವಿ ಕುಟುಂಬದ ಜೊತೆಗೆ ಮಾತಾಡ್ಕೊಂಡು ಸಾಧ್ಯ ಆದಷ್ಟು ಮದುವೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಮದುವೆ ಆಗಲಿಲ್ಲ ಅಂತಂದ್ರೆ ಅವ್ರಿಗೆ ಅವರಿಗೆ ನಾವು ಸನುಕೂಲ ಮಾಡಿಕೊಂಡು ಆ ವ್ಯವಸ್ಥೆ ಕೂಡ ನಾವು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಬಂದೀವಿ ಆ ಸುಮಾರು ಐದು ವರ್ಷ ಐತಿ ಇದರಲ್ಲಿ ನಮ್ಮೆಲ್ಲ ರಿಟೈರ್ಡ್ ನೌಕರಿದ್ದಾರೆ ಇದರ ಬೇಕಂಥ ಆರ್ಥಿಕ ಸ್ಥಿತಿ ಏನಾದರೂ ನಮ್ಮದು ಇತ್ತಂತ ನಾವೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ ಆ ನಿಟ್ಟಿನಲ್ಲಿ ಇವತ್ತು ಏನಾಗಿದೆ ಅಂತಂದರೆ ಭಾಳಷ್ಟು ಬೇರೆ ಇನ್ಸಿಡೆಂಟ್ ಇದ್ದೇವೆ ಕೆಲ ನಮ್ಗೆ ಮದುವೆಯಾಗ ಆಗಿಲ್ಲ ಅಂತಂದು ಕೆಲವು ಡಾಕ್ಟರ್ಸ್ ಇದ್ದಾರೆ ಕೆಲವು ಪ್ರೊಫೆಸರ್ಸ್ ಇದ್ದಾರೆ ಅವರು ವಿಶೇಷವಾಗಿ ನಮ್ಮ ನಮ್ಮ ಅಕ್ಕ ತಂಗಿಯವರು ಅವರು ಆಹುತಿ ಕೂಡ ಕೊಡ್ತಾ ಇದ್ದಾರೆ ಏನು ಓದಿ ಏನು ಏನು ಮಾಡೋದಾಗಾಯಿತು ಮದುವೆ ಆಗ್ತಾ ಇಲ್ಲ ಲಗ್ನ ಆಗ್ತಾ ಇಲ್ಲ ಯಾರಾದರೂ ಬಂದು ಏನೇನೋ ಕೇಳಿ ಹೋಗ್ತಾ ಇದ್ದಾರೆ ಈ ರೀತಿಯಾಗಿ ಒಂದು ಖಿನ್ನತೆಗೆ ಒಳಪಡ್ತಾ ಇದ್ದಾರೆ ನಮ್ಮ ಓದುವರ ಸಹೋದರ ಸಹೋದರರು ಅದನ್ನು ಕುಟುಂಬಸ್ಥರಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಅವ್ರಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಏನು ಬಾಬಾ ಸಾಹೇಬರ ಒಂದು ಆಶೀರ್ವಾದದಿಂದ ನಾವು ವಿದ್ಯಾರ್ಥಿ ಪಡೆದೀವಿ ಆದ್ರ ಸಾಮಾಜಿಕವಾಗಿ ನಾವು ಬೇಕಾಯ್ತದ ಓದುವರರು ಅವು ಎಲ್ಲ ಬೇಕಾಗ್ತವೆ ಅದರಿಂದ ನಾವು ಸ್ವಲ್ಪ ಏನೋ ಸಮಾಜದ ಹಿಂದುಳಿದ ಹಿಂದುಳಿದಂಗೆ ಕಾಣ್ತ ನಮಗ ಯಾಕೋ ಇಷ್ಟೆಲ್ಲ ಆದ್ರೂ ನಾವು ಪಟಾಫಟ ಮದಿ ಆಗ್ತಾ ಇದಿಲ್ಲ ಆ ಒಂದು ನಿಟ್ಟಿನಲ್ಲಿ ನಾವೇನ್ ಮಾಡಿದೀವಿ ನಮ್ಮ ಆ ರಿಟೈರ್ಡ್ ಕಮಿಷನರ್ ಇದ್ದರು ಅವರು ಅವರು ಇದಕ್ಕೆ ತಗೊಂಡು ಇವರು ಸಹರು ಅವರೆಲ್ಲ ಕಲ್ತಿ ಅವ್ರಿ ಸದಸ್ಯರ ಸದಸ್ಯರು ತಗದಿ ಅದಕ್ಕೆ ನಾವು ಇವಾಗ ಇವಾಗ ಏನ್ ಮಾಡಿದ್ವಿ ಅಂತ ಒಂದು ಬಡಾವಣೆ ಬಡಾವಣೆ ಒಂದು ಬಡಾವಣೆಗೆ ಹೋಗ್ಬೇಕು ಎಂಟು ದಿವ್ಸಕ್ಕೆ ಸಂಡೆ ಅಥವಾ ಯಾವ್ದಾರ ಒಂದು ಸಂಡೆ ಬಂಡೆ ಹೋಗಿ ಅಲ್ಲಿ ಹಿರಿಯರಿಗೆ ಮಾತಾಡಿಸಿ ನಮ್ಮಲ್ಲಿ ಇಷ್ಟು ಓದುವರವ ಅವರಿಗೆಲ್ಲ ಫೋಟೋ ತೋರಿಸಿ ಬಂಡೆಟ ತೋರಿಸಿ ಸರ್ ಇದಕ್ಕೆ ಜಾತಿ ಧರ್ಮ ಅಂತ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕಾಮನ್ ಆಗಿ ಮಾಡಿಸ್ತಾ ಇದ್ದಾರೆ ಇಲ್ಲ ನಾವು ಕಾಮನ್ ಬುದ್ಧಿಷ್ಟದವರು ಮತ್ತು ವಿಶೇಷವಾಗಿ ಆ ಹರಿಜನ್ರು ಅದರ ಹೆಚ್ಚ ಅಷ್ಟೇ ನಾವು ನೋಡ್ತಾ ಇದ್ದೇವೆ ಬೇರೆ ಯಾಕಂದ್ರೆ ಬೇರೆ ಕಮ್ಯುನಿಟಿದವರು ಎಮ್ಮದವರು ಬೇರೆ ಕಡೆವ ಎಲ್ಲ ಕಾಸ್ಟದವ್ರು ಬೇರೆ ಬೇರೆ ಕಡೆ ನಾವು ಮೊದಲು ವಿಚಾರ ಮಾಡಿದ್ರೆ ನೋಡ್ಬೇಕಂತಂದು ಎಲ್ಲ ಕಡೆ ಅವ ಅದಕ್ಕೆ ನಾವು ನಾವು ಇದೇ ಆದಂಥ ಒಂದು ಸಂಘಟನೆ ಸಂಘ ತೆಗೆದಿದ್ದು ಅದಕ್ಕೆ ಹಾಂ ಮಾಡ್ತೀವಲ್ಲ ರೀ ಕಾನ್ಫರೆನ್ಸ್ ಮಾಡ್ತೀವಿ ಒಂದು ಸುಮಾರು ಈಗ ಐದು ಐದು ಕಾನ್ಫರೆನ್ಸ್ ಮಾಡಿವಿ ಅವು

ಈಗ ಎಲ್ಲರ ಅಧ್ಯಕ್ಷರವ್ರು ಹಾ ಸರ್ ನನ್ನ ಹೆಸರು ಕಾಳಪ್ಪ ಕೆಂಬವೆ ಅಂತ ಹೇಳಿ ಈ ಸಂಸ್ಥೆಯ ಕಾರ್ಯದರ್ಶಿ ನಾವು ಶಂಕರ್ ಕಣಿಗೆ ಅಂತ ಹೇಳಿ ಈ ಸಂಸ್ಥೆಯ ಡೈರೆಕ್ಟರ್ ನಾನು ಪರಮೇಶ್ವರ್ ಕೋರಳ್ಳಿ ಅಂತ ಹೇಳಿ ಕಾರ್ಯನಿರ್ವಹಣೆ ನನ್ನ ಹೆಸರು ಶಿವಲಿಂಗಪ್ಪ ಕಲ್ಕೇರಿ ಅಂತ